ಬಡತನದಲ್ಲಿ ಬೆಳೆದ ಮುನಿರತ್ನ ದಿಡೀರ್ ಶ್ರೀಮಂತ ಆಗಿದ್ದು ಹೇಗೆ? ಯಾರು ಈ ಮುನಿರತ್ನ? ಮುನಿರತ್ನವರ ಮೂಲ ಹೆಸರೇನು? ಮುನಿರತ್ನ ರಾಜ್ಯದಲ್ಲಿ ಈಗ ದೊಡ್ಡ ಸಂಚಲನ ಮೂಡಿಸಿರುವಂತಹ ವ್ಯಕ್ತಿ, ಸದ್ಯಕ್ಕೆ ಅವ್ರದ್ದೇ ಓಡ್ತಾ ಇರೋದು. ಕಾಂಗ್ರೆಸ್ ಹಾಗೂ ಮಹಿಳಾ ಸಂಘಟನೆಗಳು ಮುನಿರತ್ನ ವಿರುದ್ಧ ಪ್ರತಿಭಟನೆಗಳನ್ನು ನಡೆಸ್ತಾ ಇದೆ. ಈ ನಡುವೆ ಮುನಿರತ್ನ ವಿರುದ್ಧ honey trap, H I V ಸೋಂಕಿತರ ಬಳಕೆ, ಮಹಿಳೆಯರ ಮೇಲೆ ಅತ್ಯಾಚಾರ, ಹೀಗೆ ಸಾಲು ಸಾಲು ಆರೋಪಗಳು ಕೇಳಿ ಬರ್ತಾ ಇದೆ. ಹಾಗಾದರೆ ಮುನಿರತ್ನ ಅವರು ಯಾರು? ಅವ್ರ ಇನ್ನೊಂದು ಹೆಸರೇನು? ಈ ಹಿಂದೆ ಏನಾಗಿದ್ದರು? ಹೇಗೆ ಬೆಳೆದು ಬಂದರು ಅನ್ನೋದನ್ನು ಕೇಳಿದ್ರೆ ನಿಜವಾಗ್ಲೂ ನಿಮಗೂ ಕೂಡ ಆಶ್ಚರ್ಯ ಆಗುತ್ತೆ. ಈಗಾಗಲೇ ಮುನಿರತ್ನವರ ವಿರುದ್ಧ ಮಾಜಿ ಪಾಲಿಕೆ ಸದಸ್ಯರಾದಂಥ ಆಶಾ ಸುರೇಶ್ ಅವರು, ಲಗ್ಗೆರೆ ಮಂಜುಳಾ ನಾರಾಯಣ ಸ್ವಾಮಿ ಅವರು, ಮಮತಾ ವಾಸುದೇವ್ ಅವರು ಮುನಿರತ್ನವರ ವಿರುದ್ಧ ಸಾಕಷ್ಟು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಆಶಾ ಸುರೇಶ್ ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಮುನಿರತ್ನವರ ಜೊತೆಗೆ ಗುರುತಿಸಿಕೊಂಡಿರ್ತಕ್ಕಂಥವ್ರು. ಹಾಗಿದ್ದರೂ ಮುನಿರತ್ನ ಅವರಿಂದ ಸಾಕಷ್ಟು ಕಿರುಕುಳಕ್ಕೆ ಒಳಗಾಗಿದ್ದಾರೆ. ಈ ಮೂರು ಪಾಲಿಕೆ ಸದಸ್ಯರಿಗೆ ಮುನಿರತ್ನ ಒಂದಲ್ಲ ಒಂದು ರೀತಿಯಲ್ಲಿ ಟಾರ್ಚರ್ ಕೊಡ್ತಾ ಇದ್ದಾರೆ ಅನ್ನೋ ಆರೋಪಗಳಿದೆ. ಈ ಹಿಂದೆ ಮಾಜಿ ಕಾರ್ಪೊರೇಟರ್ ಹಾಗೂ ಮುನಿರತ್ನ ಅವರಿಗೆ ಆಪ್ತರಾಗಿರ್ತಕ್ಕಂಥ ವೇಲು ನಾಯಕ್ ಅವರು ಒಂದು ಬಹಿರಂಗ ಹೇಳಿಕೆಯನ್ನು ಕೊಟ್ಟಿದ್ದರು. ಹನಿ ಟ್ರ್ಯಾಪ್ ಮಾಡಿ ಬ್ಲಾಕ್ ಮೇಲ್ ಮಾಡ್ತಾರೆ ಅಂತಕ್ಕಂಥ ಒಂದು ಬಹಿರಂಗ ಆರೋಪವನ್ನು ಮುನಿರತ್ನ ಅವರ ಮೇಲೆ ಮಾಡಿರ್ತಕ್ಕಂಥದ್ದು. ಇಷ್ಟೆಲ್ಲ ಆರೋಪಗಳನ್ನು ಇದುವರೆಗೂ ಸಾಬೀತು ಮಾಡೋಕ್ಕಾಗಿಲ್ಲ, ಆರೋಪಗಳು ಮಾಡ್ತಿದ್ದಾರೆ. ಈಗ ಒಂದೊಂದೇ ಆಚೆ ಬರ್ತಾ ಇದೆ. ಇದು ರಾಜಕೀಯವೂ ಆಗಿರಬಹುದು ಅಥವಾ ಹೆದರಿಕೊಂಡು ಇದುವರೆಗೂ ಯಾರೂ ಕೂಡ ದೂರು ಕೊಡದೇನೆ ಇರಬಹುದು. ಹಾಗಾದರೆ ಯಾರು ಮುನಿರತ್ನ? ತುಂಬ ಬಡತನದಲ್ಲಿದ್ದ ಮುನಿರತ್ನ ದಿಡೀರ್ ಶ್ರೀಮಂತ ಆಗಿದ್ದು ಹೇಗೆ? ಮುನಿರತ್ನ ಅವರೇ ಕೆಲವೊಂದು ಬಹಿರಂಗ ಕಾರ್ಯಕ್ರಮಗಳಲ್ಲಿ ಹೇಳಿರುವ ಪ್ರಕಾರ ಅವರು ಬಡತನದ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಅವ್ರ ತಂದೆ ಗಾರೆ ಕೆಲಸ ಮಾಡಿಕೊಂಡು ಮಕ್ಕಳನ್ನು ಸಾಕ್ತಾಯಿದ್ರು. ಅವರು ಕೂಡ ಚಿಕ್ಕವರಾಗಿದ್ದಾಗ ಪುಟ್ಟ ಒಂದು ಅಂಗಡಿಯಲ್ಲಿ ಇಡ್ಲಿ ಬೋಂಡ ಮಾರಾಟ ಮಾಡಿ ಜೀವನವನ್ನು ಸಾಗಿಸ್ತಾ ಇದ್ರು ಮುನಿರತ್ನ ಅವರು. ಎಂಟನೇ ತರಗತಿವರೆಗೆ ಶಾಲೆಗೆ ಹೋಗಿದ್ರವರು ಎಸ್ ಎಸ್ ಎಲ್ ಸಿಯಲ್ಲಿ ನೇರವಾಗಿ ಪರೀಕ್ಷೆ ಬರೆದು ನೂರ ಹದಿನೈದು ಅಂಕಗಳನ್ನು ತಗೊಂಡಿದ್ರಂತೆ. ಒಂದಷ್ಟು ಸಭೆಗಳಲ್ಲಿ ಹೇಳಿರುವ ಮಾತುಗಳಿದು. ಇನ್ನು ಮುನಿರತ್ನ ಅವರ ಪೂರ್ಣ ಹೆಸರು ಮುನಿರತ್ನಂ ಸುಬ್ರಹ್ಮಣ್ಯ ನಾಯ್ಡು ಅವರ ಪೂರ್ಣ ಹೆಸರಿದು.
ಇಂದು ಜೈಲು ಸೇರಿರುವ munirathna ಒಂದು ಕಾಲದಲ್ಲಿ ರಾಜಕೀಯಕ್ಕೆ ಬರುವುದಕ್ಕಿಂತ ಮುಂಚೆ ಅವರು ಬಿ ಬಿ ಎಂ ಪಿಯಲ್ಲಿ ಕ್ಲಾಸ್ ಒನ್ ಕಾಂಟ್ರಾಕ್ಟರಾಗಿ, ಗುತ್ತಿಗೆದಾರರಾಗಿ ಕೆಲಸ ಮಾಡ್ತಾಯಿದ್ರು. ಆಗಲೂ ಕೂಡ ಅನೇಕ ಆರೋಪಗಳು ಅವರ ವಿರುದ್ಧ ಕೇಳಿ ಬಂದಿತ್ತು. ಬಡತನದಲ್ಲೇ ಬೆಳೆದು ಬಂದು ವ್ಯಾಪಾರ ಮಾಡಿ ಗುತ್ತಿಗೆದಾರರಾಗಿ ನಂತರದಲ್ಲಿ ಅವರು ಬಿ ಬಿ ಎಂ ಪಿ ಸದಸ್ಯರಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ. ಅದು ಅಲ್ಲದೆ ಬಿ ಜೆ ಪಿ ಸರ್ಕಾರದ ಅವಧಿ ಅವಧಿಯಲ್ಲಿ ತೋಟಗಾರಿಕಾ ಸಚಿವರಾಗಿ ಕೆಲಸ ಮಾಡ್ತಾರೆ. ಎಸ್ ಟಿ ಸೋಮಶೇಖರ್, ಭೈರತಿ ಬಸವರಾಜ್ ಜೊತೆಗೆ munirathna ಕೂಡ ಸಿದ್ದರಾಮಯ್ಯ ಅವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರ್ತಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಡಿ ಕೆ ಸಹೋದರರ ಜೊತೆಗೂ ಕೂಡ ಉತ್ತಮ ಬಾಂಧವ್ಯವನ್ನು ಹೊಂದಿದವರು. ಆರ್ ಆರ್ ನಗರ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ವ್ಯಾಪ್ತಿಗೆ ಬರೋದ್ರಿಂದ ಡಿ ಕೆ ಸುರೇಶ್ ಜೊತೆಗೆ ಉತ್ತಮ ನಂಟನ್ನು ಹೊಂದಿರ್ತಾರೆ. ಚುನಾವಣೆಯಲ್ಲೂ ಕೂಡ munirathna ಡಿ ಕೆ ಸುರೇಶ್ ಅವರ ಚುನಾವಣೆಯಲ್ಲಿ ಮಹತ್ವದ ಪಾತ್ರವನ್ನು ನಿರ್ವಹಣೆ ಮಾಡ್ತಾ ಇದ್ದರು. ಕಾಂಗ್ರೆಸ್ನಲ್ಲಿದ್ದ munirathna ಅವರು ಆಪರೇಷನ್ ಕಮಲಕ್ಕೆ ಒಳಗಾಗಿ ಬಿ ಜೆ ಪಿ ಪಕ್ಷಕ್ಕೆ ಸೇರ್ಪಡೆಗೊಳ್ತಾರೆ. ನಂತರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತೋಟಗಾರಿಕಾ ಸಚಿವರಾಗ್ತಾರೆ. ಬಳಿಕ ಡಿ ಕೆ ಸಹೋದರರ ವಿರುದ್ಧ ಬಹಿರಂಗವಾಗಿಯೇ ಸಮರವನ್ನು ಸಾರ್ತಾರೆ. ಅವರ ವಿರುದ್ಧ ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ರಾಜಕೀಯದ ಜೊತೆಗೆ ಸಿನಿಮಾ ಕ್ಷೇತ್ರದಲ್ಲೂ munirathna ತೊಡಗಿಸಿಕೊಂಡಿರುವಂಥದ್ದು. ನಿರ್ಮಾಪಕರಾಗಿ ಹಲವಾರು ಗಮನ ಸೆಳೆಯುವ ಸಿನಿಮಾಗಳನ್ನು ಮಾಡಿದ್ದಾರೆ. ಈ ಪೈಕಿ ಆಂಟಿ ಪ್ರೀಸೆ, ಕಂಬಾಲಹಳ್ಳಿ, ಅನಾಥರು, ಕಟಾರಿವೀರ, ಸುರಸುಂದರಾಂಗಿ, ಕುರುಕ್ಷೇತ್ರ ಪ್ರಮುಖ ಸಿನಿಮಾಗಳನ್ನು ಮಾಡಿರ್ತಕ್ಕಂಥದ್ದು. ಈ ಹಿಂದೆ ರಾಜ್ಯದಲ್ಲಿ ಬಿ ಜೆ ಪಿ ಆಡಳಿತದ ಸಂದರ್ಭದಲ್ಲಿ ಉರಿಗೌಡ ನಂಜೇಗೌಡ ವಿವಾದ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇದು ತೀವ್ರ ಸ್ವರೂಪವನ್ನು ಪಡೆದುಕೊಂಡಿತ್ತು. ಟಿಪ್ಪು ಸುಲ್ತಾನ್ ವಿಚಾರವಾಗಿ ಸೃಷ್ಟಿಯಾಗಿದ್ದ ಈ ಎರಡು ಪಾತ್ರಗಳ ಬಗ್ಗೆ ಸಿನಿಮಾ ಮಾಡ್ತೀನಿ ಅಂತ ಮುಂದೆ ಬಂದಿದ್ದರು munirathna ಅವರು. ಆದರೆ ಒಕ್ಕಲಿಗ ಸಮುದಾಯದ ಹಿರಿಯ ಸ್ವಾಮೀಜಿಗಳ ಸೂಚನೆಯಂತೆ, ಅವರ ಚಿಂತನೆಯಂತೆ ಅದನ್ನು ಅಲ್ಲಿಗೆ ಕೈ ಬಿಡಲಾಗತ್ತೆ. ಹೀಗೆ ಬಡತನದ ನಡುವೆ ಬೆಳೆದು ಬಂದ ಶ್ರೀಮಂತಿಕೆಯನ್ನು ಕಂಡುಕೊಂಡಿರುವ munirathna ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಇದು ಇಲ್ಲಿಗೆ ನಿಲ್ಲುವ ಯಾವುದೇ ಸೂಚನೆಗಳು ಸಿಗ್ತಾ ಇಲ್ಲ. ಒಟ್ಟಿನಲ್ಲಿ ಸಾಲು ಸಾಲು ಆರೋಪಗಳನ್ನು ಎದುರಿಸ್ತಾ ಇದ್ದಾರೆ. ಸಾಲು ಸಾಲು ದೂರುಗಳು ಕೂಡ munirathnaವರ ವಿರುದ್ಧ ಬರ್ತಾ ಇದೆ. ಇದು munirathnaವರ ಇತಿಹಾಸ. ಬಹಳ ಬಡತನದಲ್ಲಿದ್ದ munirathna ಕ್ಲಾಸ್ ಒನ್ ಗುತ್ತಿಗೆದಾರರಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟು ಪಕ್ಷಾಂತರ ಮಾಡಿ ಮಂತ್ರಿಯಾಗಿ ಸದ್ಯ ಜೈಲಿನಲ್ಲಿ ಅರೆಸ್ಟಾಗಿ ಸಾಕಷ್ಟು ಆರೋಪಗಳನ್ನು ಎದುರಿಸ್ತಾ ಇದ್ದಾರೆ. ನೋಡಬೇಕು ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿಯ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ ಅಂತ ಕಾದು ನೋಡಬೇಕು.